ಹಾ ಅದೇ ಅದೇ ಇಲ್ಲಿ ಆಫ್ ಮಾಡ್ರಿ ಅಲ್ಲಿ.
ಅಯ್ಯೋ ಶಿವ ಶಿವ, ಎನ್ನ ಕಾಂತನು ಎನ್ನನ್ನು ಬಿಟ್ಟು ಎತ್ತಲೋ ಮಾಯವಾಗಿ ಹೋಗಿರುವೆನು. ಅಹೋ ಪ್ರಿಯ
ಅಯ್ಯ ಸುಂದರಿ
ಕಾಂತ, ಆ ರಕ್ಕಸರ ಕೈಗೆ ಎನ್ನನ್ನು ಒಪ್ಪಿಸಿ ನೀನು ಎತ್ತಲೋ ಮಾಯವಾಗಿ ಹೋಗಿರುವೆಯಲ್ಲ ಪ್ರಿಯ.
ಕಾಂತೆ, ರಕ್ಕಸರನ್ನು ಸಂಹಾರ ಮಾಡಲಕ್ಕಾಗಿ ಆಲೋಚನೆ ಮಾಡುತ್ತಿರುವನು ಪ್ರಾಣಕಾಂತೆ.
ನೀನೇನು ನನಗೆ ಮಾಡುತ್ತಿರುವುದು ಅನ್ಯಾಯ?
ಅಹೇ ವೈಕುಂಠದ ಮಹಾ ಸಿರಿರಾಣಿ ಮಹಾ ಸಾಧ್ಯವಮಣಿ, ಆ ದುಷ್ಟ ರಕ್ಕಸರ ಕೂಡ ಕದನಕ್ಕೆ ನಿಲ್ಲಲು ಅವರನ್ನು ಜಯಿಸುವುದು ಎನ್ನಿಂದ ಸಾಧ್ಯವಾಗಲಿಲ್ಲ. ಆದ ಕಾರಣ ಅವರನ್ನು ಹೇಗೆ ಗೆಲ್ಲಬೇಕೆಂದು ಆಲೋಚನೆ ಮಾಡುತ್ತಿರುವನು ಕಾಂತೆ. ಸಮಯ ನೋಡಿ ಮಾಡುವೆನು ಆ ರಕ್ಕಸರಂ ಅಧೋಗತಿ. ಎಲ್ಲ ಸಾರಥಿ, ಎಲ್ಲ ಬಲ ಹಸ್ತದಲ್ಲಿ ಪ್ರಶಸ್ತದಿಂದ ಮೆರೆಯುವ ಆಯುಧವಾದ ಸುದರ್ಶನನ್ನು ಶೀಘ್ರದಿಂದ ಬರಹೇಳು ಸಾರಥಿ.
ಹಾ,
ಹೋಗಲಿ ಜಾಗೃತಿ.
ನಿಮ್ಮ ಇಷ್ಟದಂತೆ ಆಗಲಿ ಭೂಪತಿ. ಕರ್ಕೊಂಬರೆ ಬಾ, ಕರ್ಕೊಂಬರೆ. ಪಾಲಿ ಮಂದಿ ಯಾರು ಬರ್ಬಾರಪ್ಪ, ಪಾತ್ರದಾರಂತ ಒಬ್ಬರೇ ಬರ್ಬೇಕು. ಹೌದಪ್ಪ?
ಕಾಡಿರುವೆ ನನ್ನನ್ನೇ ಕಾಡಿರುವೆ, ಮುತ್ತು ಮುತ್ತು ಮಾತನಾಡಿ ಕದ್ದು ಕದ್ದು ನನ್ನ ನೋಡಿ ಗೆದ್ದು ನೋಡಿ ಮಾಡಿಬಿಟ್ಟೆನಲ್ಲೇ. ನೀ ನನ್ನ ಜೋಡಿ, ನೀ ನನ್ನ ಜೋಡಿ, ಕನಸಲ್ಲೋ ನೀನೆ ಮನಸಲ್ಲೋ ನೀನೆ, ಎಲ್ಲೆಲ್ಲ ತುಂಬಿರುವೆ, ನನ್ನನ್ನೇ ಕಾಡಿರುವೆ, ನನ್ನನ್ನೇ ಕಾಡಿರುವೆ. ಊಟವಿಲ್ಲ ಆಹ ನಿದ್ದೆ ಇಲ್ಲ ನಿನ್ನ ನೆನಪಲೇ, ಊಟವೇನೋ ನಿದ್ದೆ ಏನೋ ಬಳೆಯಲ್ಲಿರಲು ನೀನು ಸಾಕು ಸ್ವರ್ಗ ಒಂದೇ ಗೇಣ. ಮಾತಿನಲ್ಲಿ ಆಹ ಪ್ರೀತಿಯಲ್ಲಿ ಏ ನಿನಗೆ ಸೋತೆ ನಾನು, ಅಪ್ಪಿಕೋ ನನ್ನನ್ನೆಲ್ಲ ಹೀಗೆ ಬಾಳೆಲ್ಲ ಸ್ವರ್ಗ ಇಲ್ಲೇ ಎಲ್ಲ. ದೇಹವೆರಡು ಜೀವ ಒಂದು, ಕಂಗಳೆರಡು ನೋಟ ಒಂದು, ಇರುವ ಹಾಗೆ ಮುಂದೆಂದು ನಲ್ಲೇ. ಏ ನೀ ನನ್ನ ಜೋಡಿ, ನೀ ನನ್ನ ಜೋಡಿ. ದೇವ ತಾವುದಾರೆಂದು ಕೇಳಿದೆ.
ಎಲೈ ಬಂದವ
ದೇವ
ತಟಿತ್ ಪ್ರಬಲರಂತ ಪರಿಸ್ವಾಮಿಸುವ ಬೃಹತ್ ಕುಟಿಲ ವರ್ಜನ ಜಲನಿಧಿ ಎಂಬ ಬಂದರ ಗುಂಡಿಯಂ ಖಂಡಿಸುವ ಭುಜಬಲ ತಂಡ ಮಹಾಪುರುಷಂಡ
ಅರೆ
ರತಿ ಎನ್ನಗೆ ಎದುರಾದ ರಕ್ಕಸರ ಸಂಹಾರ ಮಾಡುವ ವೀರಾದಿ ವೀರ ಮಹಾಸುರ ಎನ್ನ ಮುಂದೆ ನಿಂತು ಮಾತನಾಡಿಸುವ ನೀನು ದೇವನ ಭಟ, ಮುಂದೆ ನೋಡಿ ಭಟ.
ಭೂಪತಿ ಹಟ್ಟದ ಮೇಲೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ದಿಟ್ಟ ಸಾರಥಿ ಎನ್ನುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತರು.
ಎಲೈ ಸಾರಥಿಯನ್ನ ನಾಮಾಂಕಿತವೇನೆಂದರೆ ಚಂಡ ಪ್ರಚಂಡ ಭುಜಬಲ ತಂಡ ಕಂಡ ಎದುರಾದ ಬಂಡರ ಮಂಡಗಳ ದಿಂಡುಗಳೆಯುವ ಗಂಡ ಬೇರಿಂದ
ಏನು ದೇವ? ಭಲೆ
ಚತುರ್ದಶನ ಭುವನದಲ್ಲಿ ಅಂಡಪಿಂಡ ಬ್ರಹ್ಮಾಂಡಗಳ ಒಳಗೂಡಿ ತ್ರಿಮೂರ್ತಿಗಳಲ್ಲಿ ಪ್ರಖ್ಯಾತನಾದ ಹಾಗೂ ಅಷ್ಟ ದಿಕ್ಪಾಲಕರ ಸೇತನಾದ ಶ್ರೀಮನ್ನಾರಾಯಣ ಬಲಾಸ್ತದಲ್ಲಿ ಪ್ರಸಿದ್ಧಿ ಮೆರೆಯುವ ಸುದರ್ಶನನೆಂಬ ಜಾನಾಯ ನನಗೆ ಎದುರಾಗಿ ಬಂದ ಅಮರರಿಂದ ಮುನ್ನಾಡುವ ಕದನ ಪ್ರೇರಣ ನನಗೆ ಸರಸ ಬಂದರು ಯಾರಿಲ್ಲ ಒಂದು ಅತಿ ಜಾಗೃತಿ.
ವೀರ ಸುದರ್ಶನ ಅವರಿವಾದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ? ದಿವ್ಯ ಪ್ರಭಾವ
ಎಲೆ ಸಾರಥಿ, ಈ ಸುಂದರವಾದ ಸಭಾಮಟ್ಟಕ್ಕೆ ಬಂದ ಕಾರಣವೇನೆಂದರೆ
ಏನು ದೇವ?
ದುಷ್ಟರನ್ನು ನಷ್ಟಗೊಳಿಸಿ ಶ್ರೇಷ್ಠರನ್ನು ರಕ್ಷಿಸುವ ಅವತಾರ ಮಹಿಮೆ ನಾನು ಶ್ರೀಮನ್ ಮಹಾವಿಷ್ಣುವಿನಿಂದಿನ ದಿನ ಧಿಕ್ಕರಿಸಿ ಈಗ ದೇವತರಿಗೆ ಬಾಧೆಯನ್ನು ಕೊಟ್ಟ ಕೊಲ್ಲುವ ರಕ್ಕಸರಾದ ಶಕ್ತಿಸುವುದನ್ನು ಪ್ರತಿದಿನ ಧನುರ್ಯುದ್ಧಕ್ಕೆ ಹೋಗಿ ಆ ಮೂರ್ಖರಿಗೆ ಶಿವನ ಜೀವಗಳಿಂದ ಮರಣವಿಲ್ಲವೆಂದ ಪರಮೇಶ್ವರನ್ನು ಕೊಟ್ಟ ಕಾರಣ ಶ್ರೀಹರಿಯ ದೇವದ ಸೋಲನ್ನು ಬಯಸಿ ಹಿಂದೆಗೆ ಬಂದಿರೋನು.
ಹ ಹ ಬಲ
ಇಲ್ಲ ಸಾರಥಿ ಈಗ ಅದೇ ಚಿಂತೆಯಿಂದ ಮಗ್ನನಾರುವನು.
ಭೂಪತಿ, ಹ
ಆದ ಕಾರಣ ಮಹಾಮಹಿಮನಿಗೆ ಇದರ ಬರುವ ಮೇಲೆ ಬಳರೆ ನಾನು ಹೊರಮನೆ ಹೋಗಿ ಜೀವಿ ಎಲ್ಲರ ನಾನು ಆ ಕುಳ್ಳರನ್ನು ಸಂಬಂಧಿಸಿ ಶ್ರೀಹರಿಯ ಕೃಪೆಗೆ ಪಾತ್ರನಾಗಬೇಕೆಂದು ಮರಣವಾಯಿತು.
ಹ
ಕಣ್ಣಿಯ ಸಾರಥಿ ತಿಳಿದೆ ನಾನು ಬಂದ ಸಂಗತಿ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ, ಜಾಗ್ರತೆ.
ಓ ನಮೋ ನಾರಾಯಣ, ನಿನಗೆ ವಂದನೆ ಮಾಡಬೇನು ಈ ನಿನ್ನ ಆಯುಧವಾದ ಸುದರ್ಶನ.
ಐಶ್ವರ್ಯ ಮೇಲಕ್ಕೆ ಸುದರ್ಶನ, ಹೆಚ್ಚಾಗಲಿ ನಿನ್ನ ಶೂರತನ.
ಬಲರ ರಾಕ್ಷಸರ ಸಮೂಹ ಎಂಬ ನಾಂತರಕ್ಕೆ ಪಾಪಕ ಸ್ವರೂಪನಾದ ರಾಕ್ಷಸ ಅಂತಕನೇ, ನೀನು ಈ ರೀತಿ ಚಿಂತೆ ಮಾಡೋರು ಬಿಡಬೇಕದೆ.
ಸುದರ್ಶನ,
ಕೊಡುತ್ತರ ವೀರವೇಷವುಳ್ಳ ಮದ ಮೂರ್ಖರ ರುಂಡವನ್ನು ಚೆಂಡಾಡುವನು. ಪರಮಾತ್ಮ ನಿನ್ನ ಆಜ್ಞೆಯಿಂದ ತಳ ವಿತಳ ಪಾತಾಳ ರಸತಳಗಳನ್ನು ಭೇದಿಸಿ ನಿನ್ನ ಆಜ್ಞೆ ಪಾಲಿಸಿ ಕೀರ್ತಿಯನ್ನು ಪಡೆಯುವೆ.
ಸುದರ್ಶನ,
ಅಹೋ ದೇವ,
ಸುದರ್ಶನ,
ಆದರೆ ಇಲ್ಲಿಯವರೆಗೆ ನನಗೆ ಸೋಲು ಎಂಬುದು ಕನಸಿನಲ್ಲಿ ಕಂಡವನಲ್ಲ. ಆದರೆ ನಿನ್ನ ದಿನ ಬಲರೇ ಆ ಕುಳ್ಳನಾದ ಶಕ್ತಿ ಸುಧನ ಪ್ರಚುತರಮ ಅದಮರೊಡನೆ ನೀವೇ ಧರಿಸಿದ್ದಕ್ಕೆ ಹೋದರೆ ನಿಮಗೆ ಸೋಲಾಯಿತು. ಅಹೋ ಸ್ವಾಮಿ, ಅದು ಹೇಗೆಂದರೆ
ಸುದರ್ಶನ,
ಆ ಧನುಜಾದವರಿಗೆ ಶಿವನ ಜೀವಿಗಳಿಂದ ಮರಣವಿಲ್ಲವೆಂದೇ ಆ ಪರಮೇಶ್ವರನ ವರವನ್ನು ಕೊಟ್ಟಿರುವ ಆದ ಕಾರಣ ನಿನಗೆ ಇಂತಹ ವರಭವಾಯಿತು. ಅಹೋ ದೇವ
ಸುದರ್ಶನ,
ಇಂದಿನ ದಿನ ನಾನು ಓರ್ವನಿಗೆ ನೀವು ಅಭಯವನ್ನು ಕೊಟ್ಟರೆ
ಅಭಯವನ್ನು ಕೊಟ್ಟರೆ
ತಕ್ಷಣವೇ ಆ ಮೂರ್ಖರ ಸರಗಳ ಮರಿದು ತಂದು ನಿಮ್ಮ ಪಾದಾಂಗಳ ಮುಂದಿರುವ ದೇವ ದಿವ್ಯ ಪ್ರಭಾವ.
ಆಯ್ದವಾದ ಸುದರ್ಶನ.
ನಾರಾಯಣ ನಾರಾಯಣ ಇತ್ತಗ ನಾರಾಯಣ,
ಸುದರ್ಶನ ಆಯ್ದವಾದ ಸುದರ್ಶನ. ಏನೆಂದು ಹೇಳಲಿ ಎನ್ನಯ ವಚನ?
ಅದು ಏನು ನಾರಾಯಣ?
ಲೋಹಾವತಿಯ ಮದಾಂಧರಾದ ಶಕ್ತಿಶೂದನ ಪ್ರಶೂದರೆಂಬ ಕೂಳ ದೈತ್ಯರು ನಮ್ಮ ವೈಕುಂಠದ ಮೇಲೆ ದಾಳಿಯಂ ಮಾಡಿ ಎನ್ನಂ ಅಪಮಾನಪಡಿಸಿ ಲಕ್ಷ್ಮಿಯಂ ಪರಿಪರಿಯಿಂದ ಗೋಳಾಡಿಸುತ್ತಿರುವರು. ಆ ಹದಮರು ಶಿವನಿಂದ ಜೀವ ಇಲ್ಲದವರ ಕೂಡ ಮರಣವೆಂದು ವರವನ್ನು ಪಡೆದಿರುವರು. ಆದ ಕಾರಣ ಅವರನ್ನು ಹೇಗೆ ಗೆಲ್ಲಬೇಕೆಂದು ಆಲೋಚನೆ ಮಾಡುತ್ತಿರುವನು ಸುದರ್ಶನ. ಎನಗತ್ತಿರುವುದು ಮಹಾವ್ಯಸನ.
ಹಿರಣ್ಯ ಕಸಬನ ಸೀಳ ಲಕ್ಷ್ಮೀಪತಿ ಬಿಡಿ ಬಿಡಿ ನಿನ್ನ ಮಗದ ಬಂತೆ ಭೈರ್ಯ ಕುಡಿ ಕುಡಿ ಕೆಮ್ಮ ಸಿಡಿಲು ನಾರು ಪಡೆದಂತ ಹೋಗಿ ಆ ಪುಂಡರಾದ ಲೋಹಾವತಿಯ ಬಂಡರ ಕತ್ತರಿಸಿ ನಿಮ್ಮ ಪಾದ ಪುಂಡರಿಕೆ ತನ್ನೊಪ್ಪಿಸಿದ್ದಾರೆ. ನಾನು ನಿನ್ನ ಆದಿನಲ್ಲಿ ಸಾರ್ಥಕವೇನು ನಾರಾಯಣ?
ಸುದರ್ಶನ.
ಈ ಇಳ ಮಂಡಲದಲ್ಲಿ ಪ್ರಶಸ್ತಿ ಬಲ ಸಾಲೆನ್ನೆನಿಸಿ ಸಾರ್ಥಕವೇನು? ಅಹೋ ನಾರಾಯಣ.
ಸುದರ್ಶನ,
ನೀವು ಅಭಯವನ್ನು ಕೊಟ್ಟರೆ
ಅಭಯವನ್ನು ಕೊಟ್ಟರೆ
ತಕ್ಷಣವೇ ಈ ಕ್ಷಣವೇ ಮೂಲ ಮಧ್ಯಗಳ ಶಿರವನ್ನು ಮರೆದು ಜಯಶಾಲಿಯಾಗಿ ಜಯಿಸಿರೆ ಪಟ್ಟವನ್ನು ಕಟ್ಟದಿದ್ದರೆ ನಾನು ನಿನ್ನ ಅಗ್ನಿಧಾರಕ ಬಲವಾದ ಆಯುಧ ಸಾರ್ಥಕವೇನು? ಅಹೋ ನಾರಾಯಣ.
ಸುದರ್ಶನ,
ಜಾಗೃತಿಯಿಂದ ನನಗೆ ನಿಯಮವನ್ನು ಕೊಡು ಲಕ್ಷ್ಮೀರಮಣ. ಆ ಕೊಪ್ಪಿದ್ದ ಧನುಜರನ್ನು ಸೇರಿಸಿ ಬರುವ ಎಂಬ ಪಟ್ಟಣ.
ಸುದರ್ಶನ, ಹೇಳುವುದು ಕೇಳು.
ನಾರಾಯಣ, ಅದೇನು ಚೆನ್ನಾಗಿ ಹೇಳು.
ಹಸ್ತದೋಳು ಮೆರೆಯುವ ಕೇಳು ಎನ್ನ ಸುದರ್ಶನ, ಮೆಚ್ಚಿದ ನಿನ್ನ ಸೋರತನ. ಸುದರ್ಶನ, ಹೇಳುವುದು ಕೇಳು.
ನಾರಾಯಣ, ಅದೇನು ಚೆನ್ನಾಗಿ ಹೇಳು.
ಹಸ್ತದೋಳು ಮೆರೆಯುವ ಕೇಳು ಎನ್ನ ಸುದರ್ಶನ, ಮೆಚ್ಚಿದ ನಿನ್ನ ಸೋರತನ. ಆ ಅಧಮರೋ ಬಲ.
ಭಕ್ತ ಶ್ರೇಷ್ಠ ಪಡಬೇಡ ಕಷ್ಟ, ಸರ್ವ ವಿಚಾರ ತಿಳಿಸುವೆನು. ಸುದರ್ಶನ ಏನು ಕೇಳು? ಭಕ್ತ ಶ್ರೇಷ್ಠ ಪಡಬೇಡ ಕಷ್ಟ, ಸರ್ವ ವಿಚಾರ ತಿಳಿಸುವೆನು. ರಕ್ಕಸರನ್ನು ಜಯಿಸು ಎನ್ನುವೆನು, ರಕ್ಕಸರನ್ನು ಜಯಿಸು ಎನ್ನುವೆನು. ಅಷ್ಟದೋನು ಮೆರೆಯುವ ಈ ಕೇಳು ಎನ್ನ ಶೂರತನ, ಮೆಚ್ಚಿದೆ ನಿನ್ನ ಶೂರತನ. ಚತುರ್ಮತಿತನಾದ ಸುದರ್ಶನ ನಾ ಮೆಚ್ಚಿದ ನಿನ್ನ ಶೂರತನ.
ನಾರಾಯಣ,
ಆದರೆ ಬಲ್ಲಿದ ಧನುಜರು ನಾನಿಲ್ಲದೆ ನೀನು ಓರ್ವನು ಹೋಗಿ ಹೇಗೆ ಜಯವನ್ನು ಸಾಧಿಸುವಿ? ಆ ಧನುಜದಮರು ಮಹಾಬಲ್ಲಿದವರು, ಶಿವನವರ ಪ್ರಸಾದಕರು. ಅವರನ್ನು ಜಯಿಸುವುದು ಎನ್ನಿಂದ ಸಾಧ್ಯವಾಗಲಿಲ್ಲ. ನೀನೇ ತಿಳಿದು ನೋಡು ಭಕ್ತ ಶ್ರೇಷ್ಠ, ಆಮೇಲೆ ಪಡಬೇಡ ಕಷ್ಟ. ಹೋಗಿ ಬಾ ಸುದರ್ಶನ, ಆ ರಕ್ಕಸರನ್ನು ಸಂಹಾರ ಮಾಡಿ ಬಾ ಈ ಕ್ಷಣ.
ನಿನ್ನ ಇಷ್ಟದಂತಾಗಲಿ ನಾರಾಯಣ.
ಸೈಲೆನ್ಸ್. ಶಕ್ತಿ ಸುಧನ ಪ್ರಸಿದ್ಧನ ರೆಡಿಯಾಗಿರ್ಬೇಕು. ಶಕ್ತಿ ಸುಧನ ಪ್ರಸಿದ್ಧನ ಹಂಗ ರೇಣುಕರಾಜ ರೆಡಿ ಮಾಡ್ರು.
ಈ ಸುಖದಲ್ಲಿ ಓಲಾಡುವಾಗ ಆ ಸ್ವರ್ಗ ಸುಧಯ, ಆ ಸ್ವರ್ಗ ಸುಧಯ ಸವಿದಂತೆ ಮನಕ್ಕೆ ಹರುಷ. ಸುದರ್ಶನ,
ಅಮ್ಮಯ್ಯ,
ಆಮೇಲೆ
ಆಮಾಗಿ ಏನಾಯ್ತು ಅಮ್ಮಯ್ಯ?
ಸುಂದರಿ,
ಏನಾಯಿತು ಎಂದು ಕೇಳಿದೆಯಾ?
ಹೌದು ಸುಂದರಿ,
ಹೇಳಬೇಕಲ್ಲವೇ?
ಹೇಳು ಸುಂದರಿ.
ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು, ಸುಖದಲ್ಲಿ ಓಲಾಡುವಾಗ ಆ ಸ್ವರ್ಗ ಸುಧನ, ಆ ಸ್ವರ್ಗ ಸುಧನ ಸವಿದಂತೆ ಮನಕ್ಕೆ ಹರುಷ. ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು. ಓ ರಸಿಕ ಬೇಗ ಬಾರ ಮನದಾಸೆ ಚಂದಿರ. ಓ ರಸಿಕ ಬೇಗ ಬಾರ ಮನದಾಸೆ ಚಂದಿರ. ತೋರಿಂದ ಮೈ ಬಳಸುವೆ, ಸುಖ ಸಂತೋಷನ ತುಂಬುವೆ. ತೋರಿಂದ ಮೈ ಬಳಸುವೆ, ಸುಖ ಸಂತೋಷನ ತುಂಬುವೆ. ಸುದರ್ಶನ
ಸುಂದರಿ
ಸುದರ್ಶನ, ಆಮೇಲೆ
ಸುಂದರಿ, ಆಮೇಲೆ ಏನಾಯ್ತು?
ಏನಾಯಿತು ಎಂದು ಕೇಳಿದೆಯಾ?
ಹೌದು ಸುಂದರಿ,
ಏನಾಯ್ತಲ್ಲ, ಏನಾಗುವುದು ಗೊತ್ತೇ?
ಹೇಗಾಗುವುದು ಸುಂದರಿ?
ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು.
ಸೌಖ್ಯ ಪ್ರದಾಯಿನಿ
ನಿನಗೆ ಮಂಗಳವಾಗಲಿ. ಮೇಲಕ್ಕೇಳು ಪುತ್ರ ಕೋಮಲಗಾತ್ರ.
ಅಮ್ಮ ಜಗನೇ
ಕುಮಾರ,
ನಿಮಗೆ ಬಂದ ಕಷ್ಟವನ್ನು ಪರಿಹರಿಸಿ ಜಗತ್ತಿನ ಶಾಂತಿಯನ್ನು ಉಂಟು ಮಾಡುವ ಜನನೇ, ನಾನಿರುವ ತನಕ ನಿನಗೆ ಏತಕ್ಕೆ ಆಲೋಚನೆ?
ಅಹೇ ಕುಮಾರ,
ಜನನೇ,
ನೀನಿರುವಾಗಲೇ ನನಗೆ ಯಾವುದಕ್ಕೆ ಚಿಂತೆ ಮಾಡಬೇಕು?
ಹೌದು ಜನನೇ.
ಆದರೆ ಸೊಕ್ಕಿಯಿಂದ ಮೆರೆಯುತ್ತಿರುವ ಆ ಶಕ್ತಿ ಸೂದನ ಪ್ರಸೂದರೆಂಬ ರಕ್ಕಸನನ್ನು
ಹಾ,
ಸರ್ವನಾಶ ಮಾಡಿ ಬರಬೇಕು ಕುಮಾರ ನೀನು.
ಸಹಜವಾಗಿ ಜಯಿಸಿ ಬರು ಜನನೇ. ಜನನೇ, ಇನ್ನೊಂದು ಇನ್ನೊಂದು ಐತೆ, ಇನ್ನೊಂದು ಐತೆ ಜನನೇ.
ಅಹೋ ಕಂದ
ಜನನೇ,
ಕುಮಾರ, ಏಳುವಿನ ಕೇಳು.
ಜ ಅಮ್ಮಯ್ಯ, ಚೆನ್ನಾಗಿ ಅಮ್ಮಯ್ಯ.
ಮಗನೇ ಜಗದಿ ಮಹಶೂರ ನೀನೆ ವೀರ ಸುದರ್ಶನನೇ, ಮಗನೇ ವೀರ ಸುದರ್ಶನನೇ, ಮಗನೇ ವೀರ ಸುದರ್ಶನನೇ, ಮಗನೇ ಜಗದಿ ಮಹಶೂರ ನೀನೆ ವೀರ ಸುದರ್ಶನನೇ, ಮಗನೇ ವೀರ ಸುದರ್ಶನನೇ. ಕಂದ
ಜನನೇ, ಚೆನ್ನಾಗಿ ಜನನೇ.
ತೋರು ನಿಶೌರ್ಯ ವೈರಿ ಕರವ ನಾಶ ಮಾಡಿಸು ತನಯ, ವೈರಿಗಳ ನಾಶ ಮಾಡು ತನಯ. ಕುಮಾರ
ಜನನೇ, ಚೆನ್ನಾಗಿ ಜನನೇ.
ಚೆನ್ನಾಗಿ ಕೇಳು. ವೈರಿಣಿ ಕರವ ನಾಶ ಮಾಡಿಸು ನೀ, ನಾಶ ಮಾಡು ತನಯ, ವೈರಿಗಳ ನಾಶ ಮಾಡಿಸು ತನಯ. ಕಂದ ಕುಮಾರ, ಆ ದುಷ್ಟನಾದ ಶಕ್ತಿ ಸುಧನ ಪ್ರಸೂದರನ್ನು ಸರ್ವನಾಶ ಮಾಡಿ ಬಂದ ಮೇಲೆ
ಜನನೇ, ಅಮ್ಮಯ್ಯ, ಸಹಜವಾಗಿ ನಾಶ ಮಾಡಬೇಕು ಜನನೇ.
ನಿನ್ನ ಕೀರ್ತಿ ಈ ಜಗದಲ್ಲಿ ಹೇಗೆ ಬೆಳೆಯಬೇಕು ಗೊತ್ತೇ ಕುಮಾರ?
ಅದು ಹೇಗೆ ಬೆಳೆಯಬೇಕು ಮಾತು?
ಹೇಗೆ ಬೆಳೆಯಬೇಕೆಂದು ಕೇಳಿದೆಯಾ?
ಹೌದು ಜನನೇ.
ಹೋಗಿ ಬಾ ಮಗನೇ ನೀನು ವೀರ ಸುದರ್ಶನನೇ, ಮಗನೇ ವೀರ ಸುದರ್ಶನನೇ, ನೀ ವೀರ ಸುದರ್ಶನನೇ, ಮಗನೇ ಜಗದಿ ಮಹಶೂರ ನೀನು ವೀರ ಸುದರ್ಶನನೇ, ಮಗನೇ ವೀರ ಸುದರ್ಶನ, ವೀರ ಸುದರ್ಶನ, ವೀರ ಸುದರ್ಶನನೇ.
ಇನ್ನೊಂದು ಮಾತೈತಕ್ಕ.
ಅಹೋ ಕುಮಾರ,
ಅಮ್ಮಯ್ಯ,
ಆ ರಕ್ಕಸರೆಂಬ ಶಕ್ತಿ ಸುಧನ ಪ್ರಸೂದರೆಂಬ ಸರ್ವನಾಶವನ್ನು ಮಾಡಿ ಈ ಜಗತ್ತಿಗೆ ಮಂಗಳವನ್ನು ಉಂಟು ಮಾಡು ಪುತ್ರ ಕೋಮಲ ಗಾತ್ರ.
ಹಾ ಜನನೇ,
ಕುಮಾರ,
ಶಕ್ತಿ ಸೋದರ ಪ್ರಚೋದರ ಮಾಧವರು ನಿಮ್ಮನ್ನು ಬಹು ಕಷ್ಟಪಡಿಸುವರಂತೆ ಜನನೇ.
ಆ ಕುಮಾರ,
ಆದ ಕಾರಣ ಕುಳ್ಳರಂ ಸಂಭವಿಸಿ ಬರಲು ಜನನೇ ಆಟ ಕೊಡಬೇಕು ಜನನೇ.
ಕುಮಾರ, ನೀನೀಗ ಅವರನ್ನು ಜಯಿಸಲು ಹೋಗುವೆಯಲ್ಲ,
ಹೌದು ಮಾತು.
ನೀ ಹೋಗುವ ಕಾರ್ಯ ಜಯವಾಗಲೆಂದು ನಿನಗೆ ಜಯದಾರತಿನ ಎತ್ತುವೆನು. ಪೀಠವನ್ನು ಅಲಂಕರಿಸು.
ಇನ್ನೊಂದು ಸಾಂಗ್ ಐತಕ್ಕ ಜನನೇ. ಲಾಲಿ ಲಾಲಿ ಸುಕುಮಾರ ಐತೆ. ತೈ ತಯ್ಯ
ಮಾಧವ ಜಯವನಿ ವೀರಾದಿ ವೀರಗೆ ಎನ್ನ ಕುಮರಗೆ ಮಾಧವ ಜಯವನಿ ಎನ್ನಯ ಕಂದನ ಸಮರತಿ ಜಯಿಸೋ, ಎನ್ನಯ ಕಂದನ ಎನ್ನಯ ಕಂದನ ಎನ್ನಯ ಕಂದನ ಎನ್ನಯ ಕಂದನ ಸಮರತಿ ಜಯ ಸದಾ ಎನ್ನಯ ಕಂದನ ಸಲಹ, ಸದಾ ಎನ್ನಯ ಕಂದನ ಸಲ ಮಾಧವ ಜಯವನಿ ವೀರಾದಿ ವೀರಗೆ ಎನ್ನ ಕುಮರಗೆ ಮಾಧವ ಜಯ ಮಾಧವ ಜಯ ಮಾಧವ ಜಯವನಿ.
ಶಕ್ತಿ ಸುಧನ ಪ್ರಸುಧನ ಶಕ್ತಿ ಸುಧನ ಶಕ್ತಿ ಸುಧನ ಪ್ರಸುತ.
ಲಾಲಿ ಲಾಲಿ ಕುಮಾರ ಬಾರೋ ಎನ್ನ ಬಂಗಾರ, ಲಾಲಿ ಲಾಲಿ ಕುಮಾರ ಬಾರೋ ಎನ್ನ ಬಂಗಾರ, ಅಮ್ಮನ ಕಂದ ನೀನೇ ಆಧಾರ, ಲಾಲಿ ಲಾಲಿ ಸುಕುಮಾರ, ಬಾರೋ ಎನ್ನ ಬಂಗಾರ. ಹತ್ತು ಜನ್ಮಗಳ ಪುಣ್ಯದ ಫಲವ ಮುತ್ತಂತೆ ಬಂದೆ. ಹತ್ತು ಜನ್ಮಗಳ ಪುಣ್ಯದ ಫಲವ ಮುತ್ತಂತೆ ಬಂದೆ. ಎತ್ತ ತಾಯಿಗೆ ಎಂದು ಕಾಣನು ಆನಂದ ತಂದೆ, ಆನಂದ ತಂದೆ ಕಂದ, ಆನಂದ ತಂದೆ. ಲಾಲಿ ಲಾಲಿ ಸುಕುಮಾರ, ಬಾರೋ ಎನ್ನ ಬಂಗಾರ. ಲಾಲಿ ಲಾಲಿ ಸುಕುಮಾರ, ಬಾರೋ ಎನ್ನ ಬಂಗಾರ. ಅಹೋ ಕಂದ, ನೀ ಹೋಗುವ ಕಾರ್ಯ ಜಯವಾಗಲೆಂದು ನಿನಗೆ ಜಯದಾರತಿನೇ ಎತ್ತಿರುವೆನು.
ಜನನೇ, ಹೌದು ಜನನೇ,
ಕ್ಷೇಮವಾಗಿ ಹೋಗಿ ಬಾ ಪುತ್ರ ಕೋಮಲ ಗಾತ್ರ.
ನಿಮ್ಮ ಇಷ್ಟದಂತಾಗಲಿ ಜನನೇ. ಬಳೆ ಬಳೆ ರಾಯಣ ಸಾರಥಿ,
ಭೂಪತಿ,
ಜಾಗ್ರದಿಂದ ರಥವನ್ನು ತಂದು ನಿಲ್ಲಿಸು, ದಿವ್ಯತರ ಮೇಲೆ ಅಶ್ವದ ಬಂಧಿಸು.
ಹಾ
ಬಳೆ ಲೋಹಾವತಿಯ ರಕ್ಕಸರಾದ ಶಕ್ತಿ ಸುಧನ ಪೆದ್ದ ಧರ್ಮ ಮದಾಂಧರಿಯ ಸುದರ್ಶಿ ನನ್ನ ಪರಾಕ್ರಮಿ ಮಕ್ಕಳಾರಿ ಅಂತ ಭರತಿ ನಿನ್ನ ಸುದ್ದಿ ಅಂತ.
ಹಾ ಹಾ
ಮತ್ತು ರಥವನ್ನು ಆರಿಸಿ ಸಾರಥಿ, ಆ ಭಕ್ತರ ಮುನ್ನಕ ರಥ ಜಾಗೃತಿ.
ನಿಮ್ಮ ಇಷ್ಟವಂತಾಗಲಿ ಭೂಪತಿ. ಶಕ್ತಿ ಸುಧನ ಸುಧನ.